ಹೊಸ ಕರೆನವರಲ್ಲ ಸರ್.
ಇದೇ ಕರೆನೇನಾ?
ಹಾಂ,
ಯಾವುದು?
ಇದು ಆಗದೆ ಒಂದು ಹರ್ಕತ್ತೀನಿ ಅಂತ ಹೇಳೋರು ಅಷ್ಟೇ. ಎಲ್ಲಿ ಹೋಗಿದ್ದ ನಾನು? ಯಾರು ತೋರ್ಸಿದ್ರು ನಾನು ಫೋಟೋ? ಕಟಂಬಳದಲ್ಲಿ ಯಾರು ತೋರ್ಸಿದ್ರು ನಾನು ಫೋಟೋ ಕೊಟ್ಟದ ಈಗ?
ಹ್ಞೂ
ನಗಣ ನಮಸ್ತೆ.
ಸರ್ ನಮಸ್ತೆ.
ಆರಾಮ?
ಆರಾಮ ಸರ್.
ಕರು ಹಾಕೊಂಬಂದಿದ್ದೀರಾ?
ಸರ್ ನಿನ್ನೆ ಮೊನ್ನೆ ಹಾಕೊಂಬಂದೆ
ಹಾಂ ಸರ್, ಇದು ಯಾವ ಊರಿಗೆ ಹುಟ್ಟಿರೋದು?
ಸರ್. ಇದು ಬಂದು ಬಸ್ತಿ ಊರಿ ಇನ್ನೇನು ಕಡೆ ಕಡೆ ಮಗ ಅಂತ ಹೇಳ್ಬೋದು.
ಲಾಸ್ಟ್ ಇದೆ ಅನಿಸುತ್ತೆ.
ಲಾಸ್ಟು ಇದೊಂದು, ಇದು ಜೊತೆ ಹೆಣ್ಗರ ಒಂದು ತಾವರೆಕೆರೆ ಕಿಟ್ಟಣ್ಣ ಮೇಲೆ ಐತೆ. ಒಂದು 2 ದಿನ ಒಂದಿನ ಹೆಚ್ಚು ಕಮ್ಮಿ, ಒಂದು ಎರಡು ಇವೆರಡು.
ಹಾಂ ಹಾಂ ಹಾಂ. ಚೆನ್ನಾಗಿ ಹುಟ್ಟಿದ್ಯಾ ಕಿಟ್ಟಿಯವ್ರ ಮನೇಲಿರೋದು?
ಹೆಣ್ಗರ ಅದು ಲೈನ್ ಚೆನ್ನಾಗೈತೆ, ಸೂಪರ್ ಐತೆ ಅದು.
ಚೆನ್ನಾಗೈತಾ? ಹಾಂ ಹಾಂ
ಅದೊಂದು ಇದೊಂದು ಲಾಸ್ಟು ಕಡೆ ಕಡೆ. ಇನ್ನು ಅದ್ರ ಮೇಲೆ ಒಂದು 2 ಹಸ ಏನೋ ಬಿಟ್ಟಿದ್ರು, ಅವು ಫಲ ಆಗಲಿಲ್ಲ.
ಹಾಂ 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 ಹಾಂ
ಬೇಡದೆ ಹಸ ಒಂದು ಬಿಟ್ಟಿದ್ರು, ಇನ್ನೊಂದು ಯಾವುದೋ ಬೇರೆ ಬಿಟ್ಟಿದ್ರು, ಅವೆರಡು ಫಲ ಆಗಿರಲಿಲ್ಲ.
ಹಾಂ ಹಾಂ.
ಅಲ್ಲಿಂದ ಆಚೆಗೆ ಆಮೇಲೆ ಏನು ಓರಿ ಬಿಡಲಿಲ್ಲ ಅವರು, ನಿಲ್ಲಿಸ್ಬಿಟ್ರು. ಆಮೇಲೆ ಬಸ್ತಿವರಿ ಮಗ ಲಾಸ್ಟು.
ಬಸ್ತಿ ಹೋರಿ ಮಗ. ಸೇಮ್ ಅದೇ ಹುಟ್ಟು.
ಹೌದು,
ಲಾಸ್ಟಿಗೆ ಏನಿತ್ತು ಬಸ್ತಿ ಹೋರಿ ಅದೇ ಥರ ಇದೆ, ಉದ್ದಪ್ಪನ್ನ ಮೂಳೆ ಎಲ್ಲ.
ಅದೇ ಅದೇ ಹೌದು
ಎಲ್ಲಿಂದ ಹಾಕೊಂಬಂದ್ರಿ ನೀವು?
ಸರ್. ಇದು ಬಂದು ಹಸ ಇಲ್ಲೇ ನಮ್ಮೂರಲ್ಲಿ ಇದ್ದಿದ್ದು, ಇದ್ರ ತಾಯಿ.
ಹಾಂ ಹಾಂ
ಇದನ್ನು ಓರಿ ಕೊಡಿಸ್ಬಿಟ್ಟು ಇಲ್ಲಿಂದ ಹಿರಿಸೇವೆಯಿಂದ ಒಂದು 16 ಕಿಲೋಮೀಟ್ರ್ ಆಚೆ, ಶ್ರವಣಬೆಳಗೊಳದಿಂದ ಒಂದು 5 ಕಿಲೋಮೀಟ್ರು ರಾಮನ ಕೊಪ್ಪಲು ಅಂತ ಊರು.
ಹಾಂ ಹಾಂ
ಅಲ್ಲಿಂದ ನಮ್ಮ ಸ್ನೇಹಿತರು ತೊಗೊಂಡೋಗಿದ್ರು ಇಲ್ಲಿಂದ ಹಸ ತೊಗೊಂಡೋಗಿ ಅಲ್ಲೇ ಅವ್ರ ಮೇಲೆ ಕರ ಹಾಕ್ಕೊಂಡು ಡಿಸೆಂಬರ್ 31ಕ್ಕೆ ಕರ ಹಾಕಿದ್ದು ನೈಟು.
ಹಾಂ ಹಾಂ. ಹ್ಞೂ ಹ್ಞೂ
ಅಲ್ಲಿಗೆ 8 ತಿಂಗಳು ತುಂಬೈತೀಗ ಕರ ಹಾಕೊಂಡಿತ್ತು. ಆಮೇಲೆ ನಾವೇ ಹೋಗಿ ಹಿಡ್ಕೊಂಬಂದೆ. ಇವಾಗ ಹಸ ಈಗ ತಿರ್ಗಾ ಫಲಾಗದೆ ಹಾಲು ಬಿಟ್ಟದೆ ಹಿಡ್ಕೊಂಬಂದೆ.
ಹ್ಞೂ. ಹಾಂ, ಹಾಲು ಕಮ್ಮಿ, ಮೇಂಟೆನೆನ್ಸ್ ಸ್ವಲ್ಪ. ಹಾಂ
ಅದೇ ಕಾಲು ಅಂದರೆ ಹಾಲು ಕುಡಿತಾ ಇದ್ದಾಗ ಚೆನ್ನಾಗಿತ್ತು, ಈಗ ಹಾಲು ಬಿಟ್ಟ ಮೇಲೆ ಸ್ವಲ್ಪ ಕೆಟ್ಟದೆ.
ಹಾಂ, ಕೆಟ್ಟೈತೆ.
ಅದಕ್ಕೆ ಸಾಕೊಳ್ಳೋಣ, ಇಲ್ಲ ಅಲ್ಲಿದ್ರೆ ಕೆಡಿಸ್ಬಿಡ್ತಾರೆ, ಬೆಳೆ ವಯಸ್ಸಲ್ಲಿ ಬೆಳ್ಕೊಳ್ಳಿ ಅಂತ ಅವರೇ ಹಾಕಿ ಕಳ್ಸಿದ್ರು.
ಹಾಂ, ಹೌದೌದೌದು.
ಹಾಕೊಂಡು ಹೋಗೋಣ ಸಾಕೋಗು ಅಂದ್ಬಿಟ್ಟು.
ಹಾಂ, ಎಲ್ಲ ಭಾಗದಲ್ಲೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಎಲ್ಲ ತುಂಬ ಚೆನ್ನಾಗೈತೆ.
ಹಾಂ
ಅದ್ರ ಅಪ್ಪ ಹೆಂಗೈತೆ ಹಂಗೇನೆ.
ಹಾಂ
ಇನ್ನೊಂದು 4 ಬೆಟ್ಟು ಕೊಳ್ಳೆಸಿದ್ರೆ ಅದ್ರ ಅಪ್ಪ ಇಲ್ಲದೇನಿರಲಿಲ್ಲ, ಸ್ವಲ್ಪ ಕೊಳ್ಳು ಕಮ್ಮಿ ಆಯಿತು ಇವತ್ತಿಗೆ ಇರಲಿ.
ಹಾಂ ಹಾಂ. ಇರಲಿ, ಅದು ಬಾಡಿ ಸಣ್ಣ ಇರೋದ್ರಿಂದ ಹಂಗೆ ಕಾಣಿಸ್ತೈತೆ, ಮಾಂಸ ಬಂದರೆ ಚೆನ್ನಾಗಿ ಕಾಣುತ್ತೆ.
ಇಲ್ಲ ಈ ವಯಸ್ಸಿಗೆ ಅದ್ರ ಅಪ್ಪನ ಹತ್ರ ಇನ್ನೊಂದು 4 ಬೆಟ್ಟು ಕೊಳ್ಳು ಜಾಸ್ತಿ ಇತ್ತು.
ಹಾಂ ಹಾಂ ಹಾಂ
ಇದಕ್ಕೆ ಇನ್ನೊಂದು 4 ಬೆಟ್ಟಿದ್ರೆ ಅದ್ರ ಅಪ್ಪನೇ.
ಹಾಂ.
ಇಲ್ಲ ಒಂದು ಸ್ವಲ್ಪ ಕಮ್ಮಿ ಆಯಿತು ಕೊಳ್ಳು ನನ್ನ ಲೆಕ್ಕ, ಮಿಕ್ಕ ಜಾಗ ಎಲ್ಲ ಅದ್ರ ಅಪ್ಪನೇ.
ಹ್ಞೂ, ಹೌದು, ಬೀಜೋರಿ ಪಕ್ಕ ಆಗುತ್ತೆ.
ಬೀಜದವ್ರಿ, ಅದೇ ಆ ಬೀಜದವ್ರಿಗೆ ಅಂತಲೇ ತಂದಿರೋದು.
ಹ್ಞೂ. ಹಾಂ ಹಾಂ
ಬೇರೆ ಸುಮ್ಮನೆ ಕೊಟ್ಟು ಅವ್ರಿಗೆ ಕೊಟ್ಟು ಈಗ ಎತ್ ಮಾಡೋದು ಬೇಡ.
ಹಾಂ, ಹೌದು.
ಬೀಜದವ್ರಿ ಅದ್ರ 4 ಕರ ಹುಡ್ತವೆ ಅನ್ನೋ ಒಂದು ಆಸೆಯಲ್ಲಿ ತಗೊಂಬಂದಿದ್ದೀನಿ.
ಹ್ಞೂ, ತುಂಬ ಜಾಸ್ತಿ ಇಲ್ಲ ಕರುಗಳು ಬಸ್ತಿ ಬಲರಾಮನ್ ನಾವು.
ಅದೇ ಎಲ್ಲ ಹೋಯ್ತು ಆಗಲೇ ಆಲ್ರೆಡಿ ಹೆಚ್ಚು ಕಮ್ಮಿ ಒಂದು 4 5 ಉಳ್ದವು ಅಷ್ಟೇ.
ಹಾಂ, ಹೌದಾ? ಹ್ಞೂ
ಇವಾಗ ಎಲ್ಲ ಕೊಟ್ಬಿಟ್ರು
ಹ್ಞೂ ಹ್ಞೂ. ಹೌದು, ಇರೋ ಕರುಗಳನ್ನ ಉಳ್ಸ್ಕೊಬೇಕು.
ಅಷ್ಟೇ.
ಕಡ್ಸ್ಕರುಗಳಂತೂ ಲೆಕ್ಕಕ್ಕಿಲ್ಲ ಬಿಡ್ರಿ.
ಕಾಡ್ಸ್ಕರ್ಗಳು ಅಷ್ಟೇ, ಅವು ಎಲ್ಲ ಮಂಡ್ಯದ ಕಡೆ ಒಂದು ಸ್ವಲ್ಪ ಸೇರಿಕೊಂಡು ನಮ್ಮ ಹಳ್ಳಿಲೆಲ್ಲ ಮಾರ್ಕೊಂಡ್ರು.
ಹಾಂ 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 ಹಾಂ.
ಈಗ ಅಲ್ಲೂ ಕಡಿಮೆ ಆದವು ಈಗ ಅವನು.
ಹ್ಞೂ
ಇನ್ನೇನಾದ್ರು ಮೊಮ್ಮಕ್ಕಳು ಇವಾಗ ಮಕ್ಕಳು ಮಕ್ಕಳು ಹೆಣ್ಮಕ್ಳು ಮಕ್ಕಳು ನಡೀತಾವೆ.
ಹ್ಞೂ. ಹಾಂ, ಮೊನ್ನೆ ಹಾಕೊಂಬಂದಿದ್ದು?
ನೆನ್ನೆ ಎಲ್ಲ ಮೊನ್ನೆ ಹಾಕೊಂಬಂದು.
ಮೊನ್ನೆ. ಹಾಂ, ಅಂದರೆ ಇನ್ನೂ ತಿಂಡಿ ಎಲ್ಲ ರೂಢಿ ಮಾಡಿದ್ದಾರೆ ಅವರು?
ಇಲ್ಲ, ಇನ್ನೂ ಏನು ರೂಢಿ ಆಗಿಲ್ಲ, ತಿಂಡಿ ಇಕ್ಕದೆ ತಿಂತಾ ಇಲ್ಲ, ಇನ್ನೇನು ರೂಢಿ ಆಗಿಲ್ಲ, ಇನ್ಮೇಲೆ ಮಾಡಬೇಕು ಒಂದು ಸ್ವಲ್ಪ.
ಹಾಂ ಹಾಂ ಹಾಂ, ಹೌದು. 8 ತಿಂಗಳು ಅಂದರೆ ಹ್ಞೂ ತುಂಬ ಐತೆ.
8 ತಿಂಗಳು ತುಂಬಿದೆ ಸರ್. ಅದೇ ಡಿಸೆಂಬರ್ 31, ಜನವರಿ 1ಕ್ಕೆ ಲೆಕ್ಕ ಹಾಕೊಳ್ಳಿ, ಹೊಸ ವರ್ಷದ ದಿನ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ.
8 ತಿಂಗಳ ಮೇಲೆ 4 ದಿನ
ಏನು ಬೆಲೆ ಆಯಿತು ನಾಗಣ್ಣ ಅವರೇ ನಿಮಗೆ?
ಸರ್. 95,000, 4,500 ಬಾಡಿಗೆ ಕೊಟ್ಟಿದ್ದೀನಿ, ಎಲ್ಲ 1 ಲಕ್ಷಕ್ಕೆ ಬಂತು.
ಹಾಂ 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 ಹಾಂ. ಅಂದರೆ ಕೊಡೋದೆಲ್ಲ ಸೀನಿಲ್ಲ.
ಇಲ್ಲ, ಅವರೆಲ್ಲ ಏನು ವ್ಯಾಪಾರನೇ ಹೇಳಿಲ್ಲ ಪಾಪ ಅವರು.
ಹಾಂ ಹಾಂ
ಅವರು ಸುಮ್ಮನೆ ನಾನು ಕೊಡಲ್ಲ, ಸಂಕ್ರಾಂತಿವರೆಗೂ ಮಾಡ್ಕೋಬೇಕಣ ಹಿಂಗೆ ಹಿಂಗೆ ಅಂತಂದರು.
ಹಾಂ ಹಾಂ
ಇಲ್ಲ, ಇಲ್ಲಿ ಇದ್ರೆ ಕೆಟ್ಟೋಗ್ಬಿಡ್ತದೆ, ಕೊಡಿ ಸಾಕೊಂತೀನಿ, ಈಗ ನಿಮ್ಮಲ್ಲಿ ಇರಲಿ ಬೇಕಾರೆ ಅಂತ ಹೇಳ್ಬಿಟ್ಟು ಆಮೇಲೆ ಬೆಲೆನೇ ಕಟ್ಟಿ ನಮ್ಮ ಸುಲ್ಕೆರೆ ರಾಜಣ್ಣ ಮತ್ತು ನಮ್ಮ ಬೆಟ್ಟನಪಳ್ಳಿ ನಾರಾಯಣಪ್ಪ ಅವರು ಬಲವಂತ ಮಾಡಿ ಕೊಡಿಸಿದ್ರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಮುಂದೆ ಒಳ್ಳೆ ಒಂದು ಹೋರಿ ಆಗುತ್ತೆ.
ಓರಿ ಆಯ್ತದೆ ಅಂತಲೇ ತಗೊಂಡೋದ್ರೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು, ಒಂದು 3-4 ಸರಿ ಹೋಗಿ ಬಂದು ಹೋಗಿ ಬಂದು ನೋಡ್ಕೊಂಡು ಬಂದಿದ್ದು.
ಹಾಂ ಹಾಂ ಹಾಂ
ಇಲ್ಲ ಓರಿಗೆ ಆಯ್ತದೆ, ಓರಿಗೆ ಮಡಿಕೋಬೇಕು ಅಂತ ಪಾಪ ಯಾರಿಗೂ ಹೇಳಿರಲಿಲ್ಲ.
ಹಾಂ
ಸುಮಾರು ಜನ ಕೇಳಿದ್ರೆ ಅದನ್ನು ಕರ ಹೇಳು ಅಂತ ಯಾವುದು ಇಲ್ಲ ಇಲ್ಲ ಅಂದ್ಕೊಂಡು ಸುಮ್ಮನಿದ್ದು.
ಹಾಂ ಹಾಂ ಹಾಂ.
ತಗೊಂಡೋಗಿ ಬಿತ್ತನೆಗೆ ಮಾಡೋಣ, ಸುಮ್ಮನೆ ಎತ್ತು ಬೇಡ ಅಂದ್ಬಿಟ್ಟು.
ಪರವಾಗಿಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗಿ ಕರು ಹಾಕೈತೆ ಅಂದರೆ ಒಂದು ಒಳ್ಳೇದು.
ಹೌದು, ಇಲ್ಲಿಂದ ತಗೊಂಡೋಗಿ ಅಲ್ಲಿ ಕರ ಹಾಕ್ಸಿದ್ರು ಪಾಪ.
ಹಾಂ ಹಾಂ.
ಇನ್ನೊಂದು ಬಸ್ತಿಯವ್ರಿಗೆ ಮಗಳೇ ಒಂದೈತೆ ಅವ್ರ ಹತ್ರನೇ, ಅವ್ರ ತಾನೇ ಅದೊಂದು ಕರು ಹಾಕೋದು ಈಗ.
ಅವ್ರ ಹತ್ರನೇ ಇದೆಯಾ? ಹಾಂ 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 ಹಾಂ
ಒಟ್ಟು 2 ಹಸ ಕೊಡ್ಸಿದ್ದೀನಿ. ಒಂದು ಇದ್ರ ಮಗಳು ಗಜನ್ ಮಗಳದು, ಇದ್ರ ಅಜ್ಜಿ ಬಂದು ಗಜನ್ ಮಗಳು ಇವಾಗ ಇದ್ರಮ್ಮ.
ಹಾಂ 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 ಹಾಂ. ಗಜ ಅಂದರೆ ಅಚ್ಚಕರಳ್ಳಿ ವೀರಭದ್ರಣ್ಣವ್ರದ್ದು.
ಇನ್ನೊಂದು ಬಸ್ತಿ, ಹಾಂ ಹೌದು ಹೌದು, ಅದ್ರದ್ದು ಅವ್ರ ತಮಿಂದ ಬಂದಿತ್ತು ಅದು.
ಹಾಂ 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 ಹಾಂ.
ವಿಜಯಣ್ಣನೇ ಹಾಕೊಳ್ಸಿರೋವಾಗ.
ಅಂದರೆ ಹಾಸನದಲ್ಲಿ ಎಲ್ಲೋ ಕಟ್ತಾರಾ? ಪರವಾಗಿಲ್ಲ.
ಇಲ್ಲ, ಅವರು ಇಲ್ಲೇವ್ರೆ, ಇಲ್ಲೇ ಬೆಂಗಳೂರಲ್ಲಿ ಇರೋದವರು.
ಹಾಂ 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 ಹಾಂ.
ಅವ್ರ ಮೂಲ ಬಂದು ನಾಯಿ ಬ್ರೀಡರು. ಅವ್ರಿಗೆ ಒಂದು ಹಳ್ಳಿಕಾರ ಮೇಲೆ ಸಿಕ್ಕಾಪಟ್ಟೆ ಕ್ರೇಜ್ ಅವ್ರಿಗೆ.
ಸಿಕ್ಕಾಪಟ್ಟೆ ಇಲ್ಲಿ ನಮ್ಮ ಜನ ನೋಡಿ.
ಹಾಂ, ಕ್ರೇಜ್ ಅವ್ರಿಗೆ.
ಹಾಂ ಹಾಂ, ಕ್ರೇಜಾಗಿ.
ಕ್ರೇಜ್ ಆಗ್ಬಿಟ್ಟು ಸುಮಾರು ಪಾಪ ದನಗಳು ಮಾಡಿದ್ರು.
ಹಾಂ
ಸ್ವಲ್ಪ ಲಾಸ್ ಆಯ್ತು ಅವಾಗ, ಗೊತ್ತಿರಲಿಲ್ಲ ಹೊಸ ಪರಿಚಯದಲ್ಲಿ, ಯಾವ ಬೇಕೋ ತಂದ್ಬಿಟ್ರು, ತಂದ್ಬಿಟ್ಟು ಲಾಸ್ ಆಯ್ತು ಅವ್ರಿಗೆ.
ಹಾಂ ಹಾಂ ಹಾಂ
ಕಡೆಗೆ ಇವಾಗ ನಾನು ಇವಾಗ ಇವೆರಡು ಕೊಡ್ಸಿದ್ದೀನಿ. ಇದ್ರ ತಾಯಿ ಒಂದು, ಇನ್ನೊಂದು ಅಸ್ತಿ ಮಗಳು ಒಂದೈತೆ, ಅದು ಕರ ಹಾಕದೆ ಇತ್ತು ಇವಾಗ ಇದೈತೆ.
ಹ್ಞೂ. ಅಂಥವ್ರು ಒಳ್ಳೆಯವ್ರು ಸಿಕ್ಕಿದ್ರೆ ನೀವು ಒಳ್ಳೇದು ಕೊಡಿಸಿದಾಗ ಚೆನ್ನಾಗಿ ಸಾಕೊಂಡು ಒಳ್ಳೆ ಕರು ಹಾಕ್ಸ್ಕೊಂಡಿದ್ದಾರೆ.
ಹೌದು ಹೌದು ಸರ್. ಇಲ್ಲ, ಹಸ್ಗಳು ಚೆನ್ನಾಗಿ ಸಾಕಿದ್ದಾರೆ, ಹಸ್ಗಳು ಸೂಪರ್ ಸಾಕಿದ್ದಾರೆ.
ಕೆಲವರು ಹೇಟ್ ಮಾಡ್ತಾರೆ. ಹಾಂ
ಕರಾಗೆ ಅವರು ಬೇರೆ ಹಾಲಾಕ್ಬೇಕಾಯ್ತು, ಹಾಲಾಕಕ್ಕಾಗಲಿಲ್ಲ ಅವ್ರ ಕೈಲಿ.
ಹಾಂ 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 ಹಾಂ.
ಯಾಕಂದರೆ ಅವ್ರು ಇಲ್ಲೇ ಇರ್ತಾರೆ, ಅಲ್ಲಿ ತಂದೆ ತಾಯಿ ಅವರೇ, ಪಾಪ ಅವ್ರ ಕೈಲಿ ಹಿಡ್ದು ಹಾಲಾಕಕ್ಕಾಗಲಿಲ್ಲ. ಹಾಕಿದ್ರೆ ಇನ್ನೂ ಚೆನ್ನಾಗಿ ಆಗ್ಬಿಡೋದು, ಒಂದು ಸ್ವಲ್ಪ ಹಾಲು ಪಾಲು ಕುಡಿಸಿದ್ರೆ ಚೆನ್ನಾಗಿ ಆಗ್ಬಿಡೋದು.
ಹ್ಞೂ. ಹಂಗೆ ಒಂದೆರಡು ವಾಕ್ ಹಾಕ್ಬಿಡಿ ನಾನು.
ಬಾ
ಬನ್ನಿ ಬನ್ನಿ, ಇರಲಿ ಸರ್.
ಬಾ.
ಹಾಂ, ಬಿಟ್ಬಿಡಿ.